ಒಬ್ಬ ಮಹಾ ವ್ಯಕ್ತಿ ಅಂದ್ರೆ ಅವರು ಗಂಗಾಧರಯ್ಯನವರು ಅಂತ ತಮಗೆಲ್ಲ ಗೊತ್ತಿದೆ. ಗಂಗಾಧರಯ್ಯ ಅಂತ ಹೇಳಿದ್ರೆ ಡಾಕ್ಟರ್ ಜಿ.ಪರಮೇಶ್ವರ್ ಅವರ ತಂದೆ. ಬೆಳಕನ್ನ ಪ್ರಸರಿಸಿರ್ತಕ್ಕಂಥ ಗಂಗಾಧರಯ್ಯನವರ ಈ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆದಿರೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಬಹಳ ನೊಂದಿದ್ದೇವೆ. ಆ ದಾಳಿ ನಡೆದದ್ದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ದಾಳಿಯಿಂದ ಇಡೀ ರಾಜ್ಯದ ದಲಿತ ಜನಾಂಗ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ದಲಿತ ಸಂಘಟನೆಗಳ, ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಈ ದಾಳಿಯನ್ನ. ಈ ದಾಳಿ ಮಾಡಿರೋದ್ರಿಂದ ದಲಿತ ಜನಾಂಗದ ಶಿಕ್ಷಣದ ಅಭಿವೃದ್ಧಿ ಮೇಲೆ ಬಹಳ ದೊಡ್ಡ ಅನ್ಯಾಯ ನಡೆದಿದೆ ಅಂತೇಳಿ ರಾಜ್ಯಪಾಲರಿಗೆ ನಾವೆಲ್ಲರೂ ಸೇರಿ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ನಂತರ ದೆಹಲಿಗೆ ಹೋಗಿ ರಾಷ್ಟ್ರಪತಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ವಿವಿಧ ಜಿಲ್ಲೆಗಳಲ್ಲಿ ತುಮಕೂರಲ್ಲಿ 7-8 ಬ್ರಾಂಚ್ಗಳು ಮಾಡಿದ್ದಾರೆ. ಈ ಬೆಳವಣಿಗೆ, ಶಿಕ್ಷಣದ ಈ ಬೆಳವಣಿಗೆ ದಲಿತ ಜನಾಂಗದಲ್ಲಿ ಬಹಳ ದೊಡ್ಡ ಕೊಡುಗೆಯಾಗಿ ಪರಿಣಮಿಸಿದೆ. ಈ ಹಿನ್ನೆಲೆಯಲ್ಲಿ ಈ ದಾಳಿಯನ್ನ ನಾವು ಖಂಡಿಸದೆ ಬೇರೆ ದಾರಿ ಇಲ್ಲ.
ಗುಣವನ್ನ ಉಳ್ಳಂಥವ್ರು ಜಿ.ಪರಮೇಶ್ವರ್ ಅವರು ಈಗಾಗಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಏಕೈಕ ಕಾರಣದಿಂದ ಅವ್ರನ್ನ ಕಣದಲ್ಲೇನೆ, ಕಾಂಗ್ರೆಸ್ ಪಕ್ಷದಲ್ಲೇ ಅವರನ್ನ ಸೋಲಿಸಿದಂತಹ ವಿಚಾರವನ್ನ ಮಾಧ್ಯಮಗಳು ಈಗಾಗಲೇ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ ಇದೆ. ಯಾಕಂದ್ರೆ ಎರಡನೇದಾಗಿ ಈಗ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ನಾವು ಈಗಾಗಲೇ ಅನೇಕ 40ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ರಾಜ್ಯಾಧ್ಯಕ್ಷರುಗಳು ಇಲ್ಲಿ ಹಾಜರಿದ್ದೇವೆ. ಎಂತಹ ಸಂದರ್ಭ ಬಂದರೂ ಕೂಡ ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಬೆನ್ನಿಗೆ ನಾವು ನಿಲ್ತೇವೆ. ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಚಲವಾದಿ ನಾರಾಯಣಸ್ವಾಮಿ ಅವರು ಎತ್ಕಟ್ಟಿ ಅವರಿಬ್ಬರು ತುಳಿಯುವಂತ ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಿ. ಈಗಾಗಲೇ ಪರಮೇಶ್ವರ್ ಅವರು ತುಳಿಯುವಂತ ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಿ. ಎಲ್ಲ ಒಗ್ಗಟ್ಟಾಗಿದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಸಮಷ್ಟಿಯಾಗಿದ್ದಾರೆ ಅಂತ ಈ ಮೂಲಕ ತೋರ್ಸೋದ್ರ ಮೂಲಕ ಇದನ್ನ ಮುಂದೆ ಹೋರಾಟ ಮಾಡ್ತೇವೆ. ಜೊತೆಗೆ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೇವೆ, ರಾಷ್ಟ್ರಪತಿಗೆ ಮನವಿಯನ್ನು ಕೊಡ್ತೇವೆ, ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನ ಈ ಮೂಲಕ ಈ ಮೆಸೇಜ್ ಆಗಿ ನಿಮ್ಗೆ ಕೊಡ್ತಾ ಇದ್ದೇವೆ. ನಮ್ಮ
37ರಲ್ಲಿ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಕ್ಯಾಂಡಿಡೇಟ್ಗಳು ಹಾಕೋದಿಲ್ಲ ಅಂತ ಹೇಳಿ ಎಲ್ಲ ಕಡೆ ಕ್ಯಾಂಡಿಡೇಟ್ಗಳನ್ನ ಹಾಕ್ತಾರೆ. ಆದ್ರೂ ಅಂಬೇಡ್ಕರ್ ಅವರ ಪಾರ್ಟಿ 15 ಸ್ಥಾನಗಳನ್ನ ಗೆಲ್ತದೆ.
ಅವ್ರಿಗೆ ದುಡ್ಡನ್ನ ಈಗ ಎಲ್ರಿಗೂ ಗೊತ್ತಿರೋದು ಕೊಟ್ಟು ಪರಮೇಶ್ವರ್ ಅವ್ರನ್ನ ಬೇಕು ಅಂತ ಸೋಲಿಸಿ ಮತ್ತೆ ಅವರು ಮುಖ್ಯಮಂತ್ರಿ ಆಗದಿದ್ದಂಗೆ ತಡೆದ್ರು ಅಲ್ಲಿ.
ರಾಜಕಾರಣದಲ್ಲಿ ಮುಂಚೂಣಿಗೆ ಬರಬಾರದು ಅನ್ನೋದು ಜಾತಿಯ ಮನಸ್ಸುಗಳ ಒಂದು ಷಡ್ಯಂತ್ರ ಅಂತ ಹೇಳ್ತಾ, ಸಮಸ್ತ ಸಮುದಾಯ ಮಾನ್ಯ ಪರಮೇಶ್ವರ್ ಸಾಹೇಬ್ರು ಇದೆ ಅಂತ ಹೇಳಿ ನನ್ನ
ಜನ 40 ಜನ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಅವರ ಪರವಾಗಿ ಧ್ವನಿಯನ್ನ ಎತ್ತಂತವರು ಚಳುವಳಿ ಇನ್ನೂ ಅನೇಕ ಜನ ನಾವೆಲ್ಲ ಜೊತೆಯಲ್ಲಿರ್ತೇವೆ ಅನ್ನೋ ಭಾವನೆ.
ಇದು ಸ್ವಪಕ್ಷೀಯವರಿಂದಲೇ ನಡೆಸಿರ್ತಕ್ಕಂಥ ಷಡ್ಯಂತ್ರ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟ.
ಯಂತ್ರ ಮಾಡ್ತಿದೆ ಅಂತಲೇ ನಾವು ಇವತ್ತು ಕರೆದಿರೋದು. ಅವ್ರ ಪರ ನಾವು ಇರ್ತೀವಿ ಅನ್ನೋದನ್ನ ಹೇಳಲಿಕ್ಕೆ ಇವತ್ತು ರಾಜ್ಯದ ಎಲ್ಲ ದಲಿತ ರಾಜ್ಯಾಧ್ಯಕ್ಷರುಗಳು, ಸಂಘಟನಾ ರಾಜ್ಯಾಧ್ಯಕ್ಷರು
ಮಧುರಂ ಹೃದಯಂ ಮಧುರಂ.